Nava Karnataka TV ಜನಪರ ಮತ್ತು ನ್ಯಾಯಪರ ಎಂಬ ಘೋಷಣೆಯಿಂದ ಪ್ರಾರಂಭವಾಗುವಂಥ ಈ ಚಾನಲಿಗೆ ಶುಭಾಶಯ ಕೋರುತ್ತಾ, ಈಗಿನ ಸ್ಥಿತಿಯಲ್ಲಿ ಬಹುತೇಕ ನೈಜ ಸ್ಥಿತಿಗಳನ್ನು ಎಲ್ಲ ಜನಸಾಮಾನ್ಯರಿಗೆ ಮುಟ್ಟುವಂಥ, ಬಹುತೇಕ ಎಲ್ಲ ಈ ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರ ಯಾವುದನ್ನು ಟ್ರಾನ್ಸ್ಪರೆನ್ಸಿ ಇಡ್ತಾ ಎಲ್ಲ ಸುದ್ದಿಗಳನ್ನು ಜನರಿಗೆ ತಲುಪುವ ಹಾಗೆ ಮತ್ತು ಪರಿಸ್ಥಿತಿಯ ಅನುಗುಣವಾಗಿ ಬಹುತೇಕ ಸಾಮಾನ್ಯ ಜನರನ್ನು ಕಾಪಾಡುವ ನಿಟ್ಟಿನಲ್ಲಿ ಬಿಂಬಿಸ್ತಾ ಒಂದು ಒಳ್ಳೆಯ ಕೆಲಸ ಮಾಡಲಿ ಅಂತ ಹಾರೈಸಿ, ಅವ್ರಿಗೆ ಮತ್ತೊಮ್ಮೆ ಶುಭ ಕೋರಿ, ಒಳ್ಳೆಯ ಟಿವಿ ಆಗಿ ಹೊರಬೀಳಲಿ ಅಂತ ತಮಗೆ ಮತ್ತೊಮ್ಮೆ ಆಶಿಸ್ತಾ, ಅವ್ರಿಗೆ ಮತ್ತೊಮ್ಮೆ ಶುಭಾಶಯವಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.